ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಮಳೆಗಾಲದಲ್ಲಿ ಮನೆಗೆ ಬೆಂಕಿ, ಲಕ್ಷಾಂತರ ರೂಪಾಯಿ ನಷ್ಟ. ಕಾರವಾರ ನಗರದ ನಂದನ್ಗದ್ದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಬಳಿ ಇರುವ ಬಾಳಾ ನಾಯ್ಕ್ ಎಂಬುವರ ಹಂಚಿನ ಮನೆಗೆ ಶನಿವಾರ ರಾತ್ರಿ ಆಕಸ್ಮಿಕವಾಗಿ ಬೆಂಕಿ ತಗುಲಿದ ಘಟನೆ ನಡೆದಿದೆ. ಮನೆಯವರು ರಾತ್ರಿ ದೇವರಿಗೆ ದೀಪ ಹಚ್ಚಿ ಮನೆಗೆ ಬೀಗ ಹಾಕಿ ಮಾರುಕಟ್ಟೆಗೆ ಹೋಗಿದ್ದರು. ಅವರು ಹಿಂತಿರುಗಿ ಬರುವ ಹೊತ್ತಿಗೆ ಮನೆಗೆ ಬೆಂಕಿ ತಗುಲಿರುವುದು ಕಂಡು ಗಾಬರಿಗೊಂಡರು. ಕೂಡಲೇ ಸ್ಥಳೀಯರು ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದರು. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿದರು. ಬೆಂಕಿಯ ಪ್ರಮಾಣ ಹೆಚ್ಚಾಗಿದ್ದರಿಂದ ಬೆಂಕಿ ನಂದಿಸಲು ಎರಡು ಟ್ಯಾಂಕರ್ ನೀರನ್ನು ಬಳಸಬೇಕಾಯಿತು. ದೇವರಿಗೆ ಹಚ್ಚಿದ ದೀಪವನ್ನು ಇಲಿಯೊಂದು ಎಳೆದೊಯ್ದಿದ್ದರಿಂದ ಈ ದುರ್ಘಟನೆ ಸಂಭವಿಸಿದೆ ಎಂದು ಮನೆಯವರು ಊಹಿಸಿದ್ದಾರೆ. ಬೆಂಕಿಯ ಕೆನ್ನಾಲಿಗೆಗೆ ಮನೆಯು ಸುಟ್ಟು ಕರಕಲಾಗಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ನಾಶವಾಗಿವೆ.
नालाचे मोरो बाप्या.
नाल मोरो.
या मोरो.
आता वाढले, आता वाढले. कार काढा रे कार. हे भितर रे. काढ काढ.
नालाचे मोरो बाप्या.
नाल मोरो.
या मोरो.
आता वाढले, आता वाढले. कार काढा रे कार. हे भितर होता रे. काढ काढ.
तरी पडू.
अशे दोन हजार ಹೊರ್ತೇವೆ ನಾವು.
ನೀರು ಖಾಲಿ ಆಗಿದೆ.
ಯಾರು ಓನರ್?
ಅಲ್ಲಿ ಹೊರಗಡೆ ಹೊರ ಹಿಂದ್ಗಡೆ ಉರಿತಾ ಇದೆ, ಹಿಂದ್ಗಡೆ ಜಾಸ್ತಿ ಆಗಿದೆ ರೀ. ಬೇರೆ ಅಲ್ಲಿ ಮನೆಗೂ ಹೋಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಉರಿತಾ ಇದೆ. ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅಲ್ಲೇ ನೇರಾಗತ್ತೆ ನಮ್ಗೆ.
ಅಲ್ರಿ, ಕಾಂಪೌಂಡ್ ಮೇಲೆ ಹೊಡೀರಿ, ಇಲ್ದಿದ್ರೆ ಇಲ್ಲಿ ನೋಡಿ, ಹಿಂದ್ಗಡೆ ಉರಿತಾ ಇದೆ. ಇಲ್ಲಿ ನೋಡಿ, ಹಿಂದ್ಗಡೆ.
ಕುರ್ಚಿ मला ಹೋಯ್ತೆ, ಕುರ್ಚಿ ಉದ मला ಹೋಯ್ತ್ರೆ.
वाढलं तर जास्ती झालं आणि गाडी येणार.
ಅರೆ, ಕುರ್ಚಿ ಇಲ್ಲ ಹೋಯ್ತ್ರೆ.